ನಮಸ್ಕಾರ ಸ್ನೇಹಿತರೆ, ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗ್ಗಡೆ ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಏನಂತ ನೋಡಬೇಕಾ? ಅದಕ್ಕೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆ್ಯಂಡ್ ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಕ್ಲಿಕ್ ಮಾಡಿಬಿಟ್ಟು ಆಲ್ ಅಂತ ಮಾಡ್ಕೊಳ್ಳಿ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಬೆಳವಣಿಗೆ ಆಗ್ತಾ ಇದೆ. ಆ್ಯಂಡ್ ಡಾಕ್ಟರ್ ಇವರಾದಂಥ ಡಾಕ್ಟರ್ ಜಿ ಪರಮೇಶ್ ಅವರು ಕೂಡ ಈ ತನಿಖೆ ಬಗ್ಗೆ. ಆ್ಯಂಡ್ ಇನ್ನೊಂದು ಡಾಕ್ಟರ್ ಜಿ ಪರಮೇಶ್ ಅವರು ಸದನದಲ್ಲಿ ಸುದೀರ್ಘವಾದಂತೆ ಉತ್ತರವನ್ನು ಕೊಟ್ಟಿದ್ದಾರೆ. ಏನಂತ ನೋಡಿ, ಒಂದಷ್ಟು ಊಹಾಪೋಹಗಳಿಗೆ ತೆರೆ ಎಳೆಯುವಂಥ ಕೆಲಸವೂ ಕೂಡ ಆಯಿತು. ಆ ಮೂಲಕ ಅವರು ಹೇಳಿದೇನಪ್ಪ, ತುಂಬ ಜನರ ಚರ್ಚೆ ಹೇಗೆ ನಡೀತಾ ಇತ್ತು ಅಂದರೆ SIT ತನಿಖೆಯಲ್ಲಿ ಮುಗಿದು ಮುಗಿದು ಹೋಗಿಬಿಡ್ತು ಅಥವಾ ಪೂರ್ಣ ಪ್ರಮಾಣದ ವರದಿಯನ್ನು ನಿನ್ನೆ ಕೊಟ್ಟು ಬಿಡುತ್ತಾರೆ ಅಂತ ಹೇಳಿ ಅಂಥದ್ದು ಏನೂ ಕೂಡ ಆಗಲಿಲ್ಲ. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳುವಂಥ ಪ್ರಕಾರ ಇಲ್ಲಿವರೆಗೆ ಆಗಿದ್ದು ಕೇವಲ ಸಮಾಧಿ ಅಗೆಯುವಂಥ ಕೆಲಸ ಮಾತ್ರ. ಆದರೆ ರಿಯಲ್ ಇನ್ವೆಸ್ಟಿಗೇಷನ್ ಇನ್ನು ಮುಂದೆ ಶುರು ಆಗುತ್ತೆ. ಈಗ ತನಿಖೆ ಆರಂಭ ಆಗ್ತಿದೆ. ಈಗಲೇ SIT ನಿಲ್ಲಿಸಿ ಈಗಲೇ ವರದಿಯನ್ನು ಕೊಡಿ ಅಂದರೆ ಅದು ಈಗ ಸಾಧ್ಯವಾಗುವುದಿಲ್ಲ. ಯಾಕಂದರೆ ಆರಂಭ ಆಗಬೇಕಾಗಿದ್ದ ಈಗ ತನಿಖೆಯಿಂದ ಇಲ್ಲಿವರೆಗೆ 17 ಗುಂಡಿಯನ್ನು ಅಗೆಯಲಾಗಿದೆ. ಅದರಲ್ಲಿ ಎರಡು ಕಡೆಯಲ್ಲಿ ಮೂಳೆ ಸಿಕ್ಕಿದೆ, ಒಂದು ಕಡೆಯಲ್ಲಿ ಮೂಳೆ, ಇನ್ನೊಂದು ಕಡೆ ಅಸ್ಥಿಪಂಜರ. ಅದನ್ನೆಲ್ಲ ಕೂಡ SFLಗೆ ಕಳಿಸಿಕೊಡಲಾಗಿದೆ. SFL report ಇನ್ನೂ ಕೂಡ ಬಂದಿಲ್ಲ. ರಿಪೋರ್ಟ್ ಬಂದ ಬಳಿಕ ಉಳಿದ ಪ್ರಕ್ರಿಯೆ ಕೂಡ ಎಲ್ಲ ಶುರುವಾಗುತ್ತೆ. ಆದರೆ SFL ವರದಿ ಬರೋವರೆಗೆ ಸಮಾಧಿ ಅಗೆಯುವಂಥ ಪ್ರಕ್ರಿಯೆಯನ್ನು ತನಿಖೆಯನ್ನು ನಿಲ್ಲಿಸಲಾಗುತ್ತದೆ. ಆದರೆ ಆಚೆಗೆ ಬೇರೆ ಬೇರೆ ಒಂದಷ್ಟು ತನಿಖೆಯನ್ನು ಮಾಡಬೇಕಾಗುತ್ತದೆ. ಆ ತನಿಖೆ ಮುಂದುವರಿಯುತ್ತದೆ ಅನ್ನುವ ಕ್ಲಾರಿಟಿಯನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಕೊಟ್ಟರು. ಸತ್ಯ ಹೊರಗೆ ಬರೋವರೆಗೆ ರಾಜಕೀಯವನ್ನು ಮಾಡೋದು ಬೇಡ ಅಥವಾ ಬೇರೆ ರೂಪ ಕೊಡೋದು ಬೇಡ ಎನ್ನುವಂಥ ಕ್ಲಾರಿಟಿಯನ್ನು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ತನಿಖೆಯಲ್ಲಿ ಯಾರೂ ಮಧ್ಯಪ್ರವೇಶ ಮಾಡ್ತಾ ಇಲ್ಲ, ಮಧ್ಯಪ್ರವೇಶವನ್ನು ಮಾಡೋದಕ್ಕೆ ನಾನು ಅನುಮತಿ ಕೊಡೋದಿಲ್ಲ ಎಂದು ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದಾರೆ. ಆ್ಯಂಡ್ ಇನ್ನೊಂದೆಲ್ಲ ಕಡೆ ಚರ್ಚೆ ಆಗಿರೋದು ಏನಂದರೆ, ಡಾಕ್ಟರ್ ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗ್ಗಡೆ ಅವರು ಎಲ್ಲಿ ಧರ್ಮಸ್ಥಳದ ಬಗ್ಗೆ ಹೇಳ್ತಾ ಇಲ್ಲ, ಏನೂ ಇಂಟರ್ವ್ಯೂ ಕೊಡ್ತಾ ಇಲ್ಲ ಅಂತೇಳಿ ಭಾಳಷ್ಟು ಕಡೆ ಬರ್ತಾ ಇತ್ತು. ಆದರೆ ಈಗ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಾಧಿಕಾರಿಯಾದ ವೀರೇಂದ್ರ ಹೆಗ್ಗಡೆ ಅವರು ಫಸ್ಟ್ ರಿಯಾಕ್ಷನನ್ನು ಕೊಟ್ಟಿದ್ದಾರೆ. ಏನಂತ ನೋಡಿ, ಅವರು ಹೇಳಿದ್ದು ಏನೆಂದರೆ ಹೈಲೈಟನ್ನು ಗಮನಿಸ್ತಾ ಹೋಗೋಣ. SIT ತನಿಖೆಯನ್ನು ನಾನು ಸ್ವಾಗತಿಸುತ್ತೇನೆ.
ಸತ್ಯ ಆಚೆ ಬರಬೇಕು, ಆದಷ್ಟು ಶೀಘ್ರದಲ್ಲಿ SIT ಅಧಿಕಾರಿಗಳು ರಿಪೋರ್ಟ್ ಕೊಡಬೇಕು. ತನಿಖೆಗೆ ಎಲ್ಲ ರೀತಿಯಾದಂಥ ಸಹಕಾರವನ್ನು ಅಥವಾ ಮುಕ್ತ ಸಹಕಾರವನ್ನು ನಾವು ಕೊಡುತ್ತೇವೆ ಅಥವಾ ಅದಕ್ಕೆ ರೆಡಿ ಇದ್ದೇವೆ ಎನ್ನುವಂಥ ಮಾತನ್ನು ಹೇಳಿದರು. ಇದು PTIಗೆ ಕೊಟ್ಟಂಥ ಸಂದರ್ಶನ ಇದು. ಇದು ಮುಂದುವರೆದ ಸೌಜನ್ಯ ಪ್ರಕರಣದಲ್ಲೂ ಕೂಡ ಯಾವುದೇ ರೀತಿಯಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಯಾವುದೇ ಕೂಡ ನಮ್ಮದು ಯಾವುದೇ ರೀತಿಯಲ್ಲಿ ಕುಟುಂಬದ ಭಾಗಿ ಇರಲಿಲ್ಲ. ಆದರೆ ಆಗಲೂ ಕೂಡ ಸುಳ್ಳು ಆರೋಪವನ್ನು ಮಾಡಲಾಗಿತ್ತು. ಮುಕ್ತವಾದಂಥ ತನಿಖೆಗೆ ನಾವು ರೆಡಿ ಇದ್ದೇವೆ, ಜೊತೆಗೆ ಸೌಜನ್ಯಗೆ ನ್ಯಾಯ ಸಿಗಬೇಕೆನ್ನುವ ಮಾತನ್ನು ಹೇಳ್ತೀವಿ. ಅದೇ ರೀತಿಯಾಗಿ ಸೌಜನ್ಯ ವಿಚಾರದಲ್ಲಿ ತನಿಖೆಯನ್ನು ಸರಿಯಾಗಿ, ಸೌಜನ್ಯ ತನಿಖೆಯಲ್ಲಿ ಸರಿಯಾದ ರೀತಿ ತನಿಖೆ ನಡೆಸಿ ಅಂತ ಹೇಳಿದವರೇ ನಾವು ಅಂತ ಹೇಳಿ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರು ಹೇಳುತ್ತಾರೆ. ಹಾಗೆ ಮುಂದುವರೆದು ಇಲ್ಲಿ ಯಾವುದೇ ಅಕ್ರಮ ಚಟುವಟಿಕೆ ನಡೀತಾ ಇಲ್ಲ. ನಮ್ಮ ಆಸ್ತಿ ಅನ್ನೋದು ತುಂಬ ಕಡಿಮೆ, ಆದರೆ ಎಲ್ಲ ಆಸ್ತಿ ಕೂಡ ಟ್ರಸ್ಟ್ ಹೆಸರಿನಲ್ಲಿ, ಆಸ್ತಿ ಎಲ್ಲವೂ ಕೂಡ ಟ್ರಸ್ಟ್ ಹೆಸರಿನಲ್ಲಿ ಇದೆ ಎನ್ನುವ ಮಾತನ್ನು ಹೇಳಿದರು. ಸಾಕ್ಷಿದಾರನ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಇಲ್ಲಿ ನಿಧನ ಹೊಂದಿದಂಥವರು ಮೋಕ್ಷವನ್ನು ಪಡೀತಾರೆ ಎನ್ನುವಂಥ ನಂಬಿಕೆ ಅಥವಾ ಪ್ರತೀತಿ ಇದೆ. ಆ ಕಾರಣಕ್ಕಾಗಿ ಇಲ್ಲೊಂದಷ್ಟು ದೇಹಗಳೆಲ್ಲವೂ ಕೂಡ ಸಿಗ್ತಾ ಇತ್ತು. ಆ ರೀತಿಯಾಗಿ ಸಿಕ್ಕಂಥ ದೇಹಗಳನ್ನು ಪಂಚಾಯಿತಿಗೆ ತಿಳಿಸಿ ಕಾನೂನು ರೀತಿಯಲ್ಲಿ ದಫನ್ ಮಾಡಲಾಗಿದೆ. ಇನ್ನು ಬೇರೆ ಆರೋಪಗಳೆಲ್ಲವೂ ನಿರಾಧಾರ ಅಥವಾ ಸುಳ್ಳು ಎನ್ನುವಂಥ ಪ್ರತಿಕ್ರಿಯೆಯನ್ನು ಕೊಟ್ಟರು. ಮುಂದುವರೆದು ದೇವಾಲಯದ ಅಧಿಕಾರಿಗಳು ತಪ್ಪು ಮಾಡಿದ್ದರೆ ಕಾನೂನು ರೀತಿಯಲ್ಲಿ ಅವರು ಕೂಡ ಕ್ರಮ ಎದುರಿಸಬೇಕಾಗುತ್ತದೆ. ಇತರರು ತಪ್ಪು ಮಾಡಿದರೆ ಅವರಿಗೂ ಕೂಡ ಶಿಕ್ಷೆ ಹಾಕಬೇಕಾಗುತ್ತದೆ ಎಂದು ಈ ಥರ ಕ್ಲಾರಿಟಿಯನ್ನು ಕೊಟ್ಟರು. ಸೋಷಿಯಲ್ ಮೀಡಿಯಾದಲ್ಲಿ ಸಾಕಷ್ಟು ಗೊಂದಲವನ್ನು ಸ್ಪ್ರೆಡ್ ಮಾಡಲಾಗುತ್ತಿದೆ. ಈ ಮೂಲಕ ಯುವ ಮನಸ್ಸುಗಳನ್ನು ಪೊಲ್ಯೂಟ್ ಮಾಡಲಾಗುತ್ತಿದೆ ಎನ್ನುವಂಥ ಮಾತನ್ನು ಹೇಳಿದರು. ಆ್ಯಂಡ್ ಇದರ ಹಿಂದೆ ಯಾರಾದರೂ ಷಡ್ಯಂತ್ರ ಇದ್ದರೆ ಅದನ್ನು SIT ಅವರು ಹೊರಹಾಕುವಂಥ ಕೆಲಸವನ್ನು ಮಾಡಬೇಕು ಎನ್ನುವಂಥ ಮಾತನ್ನು, ಹಾಗೆ ಈ ಟೆಂಪಲನ್ನು ಜೈನ ಸಮುದಾಯದವರು ನಿರ್ವಹಣೆ ಮಾಡ್ತಿರುವ ಹಣಕ್ಕಾಗಿ ಹೀಗಾಗ್ತಿದೆ ಎನ್ನುವಂಥ ಪ್ರಶ್ನೆಗೆ ಸಾಕಷ್ಟು ಹಿಂದೂ ದೇವಸ್ಥಾನಗಳನ್ನು ಜೈನರೇ ಮ್ಯಾನೇಜ್ ಮಾಡ್ತಾ ಇದ್ದಾರೆ. ಅದು ಈ ಬಾದಸಂ ಸಂಪ್ರದಾಯ ಕಾರಣಕ್ಕಾಗಿ ಹೀಗಾಗ್ತಿದೆ ಅಂತ ನನಗೆ ಅನಿಸೋದಿಲ್ಲ ಎನ್ನುವಂಥ ಮಾತನ್ನು ಹೇಳಿದರು. ಅದೇ ರೀತಿಯಾಗಿ ಭಕ್ತರ ಸಂಖ್ಯೆ ಕಡಿಮೆ ಆಗಿಲ್ಲ.
ಕೆಲ ಯುವಕರು ಮನಸ್ಸು ಬದಲಾಯಿಸಬಹುದು ಅಷ್ಟೇ, ಅಥವಾ ಯುವ ಜನತೆಯ ಮನಸ್ಸು ಬದಲಾಗಿರಬಹುದು ಅಷ್ಟೇ. ಆದರೆ ಭಕ್ತರ ಸಂಖ್ಯೆ ಕಡಿಮೆ ಆಗಿಲ್ಲ. ರೊಟೀನ್ ಆಗಿ ಏನೇ ನಡಿಬೇಕು ಎಲ್ಲವೂ ಕೂಡ ನಡೀತಾ ಇದೆ. ಕ್ಷೇತ್ರದ ಮೇಲೆ ಒಂದಷ್ಟು ಜನರ ಅಸೂಯೆ, ಆ ಕಾರಣಕ್ಕಾಗಿ ಹೀಗೆ ಮಾಡ್ತಾ ಇದ್ದಾರೆ. DK Shivakumar ಅವರು ಸಸ್ಪೆಂಡ್ ಅನ್ನು ನಾನು ಮತ್ತು ಮುಕ್ತವಾಗಿ ಸ್ವಾಗತಿಸುತ್ತೇನೆ ಎನ್ನುವಂಥ ವಿಚಾರವನ್ನು ಪ್ರಸ್ತಾಪ ಮಾಡಿದರು. ಇನ್ನೂ ಸಾಕಷ್ಟು ವಿಚಾರಗಳನ್ನು ಹೇಳ್ತಾ ಹೋದರೆ ಅದು ಹೈಲೈಟ್ ಅನ್ನು ಮಾತ್ರ ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಹಾಗೆ ಮುಂದಿನ ವಿಚಾರಕ್ಕೆ ಹೋಗೋದಾದರೆ, ಈಗ ಅನಾಮಿಕನ ವಿಚಾರಣೆ ಮತ್ತು ಅಥವಾ ಆತನ ವಿಚಾರಕ್ಕೆ ಸಂಬಂಧಪಟ್ಟಾಗ ಏನಾಯಿತು ಅಂತ ಗಮನಿಸುತ್ತಾ ಹೋಗೋದಾದರೆ, ಸದ್ಯಕ್ಕೆ ಸಮಾಧಿ ಅಗೆಯುವಂಥ ಪ್ರಕ್ರಿಯೆ ಬ್ರೇಕ್ ಹಾಕಲಾಗಿದೆ. ಮುಂದೆ SIT ಅಧಿಕಾರಿಗಳು ಅದಕ್ಕೆ ಸಂಬಂಧಪಟ್ಟಾಗ ತೀರ್ಮಾನವನ್ನು ತೆಗೆದುಕೊಳ್ಳುತ್ತಾರೆ. ಸದ್ಯಕ್ಕೆ ಆಗ್ತಿರೋದು ಅಂದರೆ ಇಲ್ಲಿ ಕೇವಲ ಅಸ್ಥಿಪಂಜರವನ್ನು ಅಗೆಯುವಂಥ ಪ್ರಕ್ರಿಯೆ ಮಾತ್ರ ಅಲ್ಲ, ಅದರ ಆಚೆಗೂ ಕೂಡ ಸಾಕಷ್ಟು ತನಿಖೆ ನಡೆಯಬೇಕಾಗುತ್ತಿದೆ. ಈಗಾಗಲೇ ಪಂಚಾಯತಿನವರಿಂದ ದಾಖಲೆ ತರಿಸಿಕೊಳ್ಳಲಾಗಿದೆ. ಧರ್ಮಸ್ಥಳ ಠಾಣೆಯಿಂದ, ಬೆಳ್ತಂಗಡಿ ಠಾಣೆಯಿಂದ ದಾಖಲೆ ತರಿಸಿಕೊಳ್ಳಲಾಗಿದೆ. ಇಲ್ಲಿಯವರೆಗೆ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ ಶವಗಳಿಗೆ, ಅನಾಥ ಶವಗಳಿಗೆ ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ತನಿಖೆ ಎಲ್ಲವೂ ಕೂಡ ನಡೀತಾ ಇದೆ. ಇಲ್ಲಿಯವರೆಗೆ ಶೋಧ ಕಾರ್ಯಗಳಿಗೆ ಸಂಬಂಧಪಟ್ಟ ನೀಟಾಗಿ ವರದಿಯನ್ನು ಎಲ್ಲವನ್ನೂ ಸಿದ್ಧಪಡಿಸುತ್ತಾ ಮತ್ತು ಹೀಗಾಗಿ ಸಾಕ್ಷಿದಾರನ್ನು ಮುಂದುವರಿಸಿಕೊಂಡು ಉಳಿದಂಥ ತನಿಖೆ ಅಥವಾ ಉಳಿದಂಥ ಪ್ರಕ್ರಿಯೆ ಎಲ್ಲವನ್ನು ಕೂಡ ಮಾಡಲಾಗುತ್ತಿದೆ. ಮತ್ತು ಕೂಡ ಇವತ್ತು ಕೂಡ ಸಾಕ್ಷಿದಾರನ ಬೆಳಗ್ಗೆ SIT ಅಧಿಕಾರಿಗಳ ಮುಂದೆ ಹಾಜರಾಗಿದ್ದು, ಸಂಜೆಯವರೆಗೆ ಆತ ಕೂಡ ಅಲ್ಲೇ ಇದ್ದ. ಅದಾದ ಬಳಿಕ ಆತ ಮಾಧ್ಯಮದವರಿಗೆ ಕೈ ಬೀಸ್ತಾ ಅಲ್ಲಿಂದ ತನ್ನ ಕಾರಿನಲ್ಲಿ ಹೊರಟು ಹೋಗಿಬಿಟ್ಟ. ಈಗ ನಾಳೆಯೂ ಕೂಡ ಸಾಕ್ಷಿದಾರರನ್ನು ಕರೆಸಿಕೊಳ್ಳುವಂಥ ಸಾಧ್ಯತೆ ಇದೆ. ಅದೇ ರೀತಿಯಾದಂಥ ವಿಚಾರಣೆಗಳೆಲ್ಲವೂ ಕೂಡ ಕಂಟಿನ್ಯೂ ಆಗಬಹುದು. ಒಟ್ಟಾರೆಯಾಗಿ ತನಿಖೆ ಎಲ್ಲವೂ ಕೂಡ ಪ್ರಗತಿಯಲ್ಲಿ ಇದೆ. ನೋಡೋಣ ಮುಂದೆ ಏನೆಲ್ಲ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳಿ. ಇದರ ನಡುವೆ ಮತ್ತೊಂದು ಬದಲಾದಂಥ ಆರೋಪ ಅಥವಾ ಗಂಭೀರವಾದಂಥ ಆರೋಪ ಕೇಳಿ ಬಂತು. ಸಾಕಷ್ಟು ಜನರ ಮಾತು ಏನಪ್ಪ ಅಂದರೆ, ಇದರ ಹಿಂದೆ ಷಡ್ಯಂತ್ರ ಇದೆ ಅಥವಾ ಯಾರ್ದೋ ಪ್ಲ್ಯಾನ್ ಮಾಡ್ತಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿ ಮತ್ತೊಂದು ಹೆಸರು ಮುನ್ನೆಲೆ ಬಂದಿದೆ. ಅದು ಶಶಿಕಾಂತ್ ಸೆಂಥಿಲ್ ಹೆಸರು. ಇವರು ಯಾರು ಅಂದರೆ IPS ಅಧಿಕಾರಿಯಾಗಿದ್ದು, ಈ ಹಿಂದೆ 2017ರಿಂದ 2019ವರೆಗೆ ಅದೇ ಭಾಗದ ಅಂದರೆ ದಕ್ಷಿಣ ಕನ್ನಡದಲ್ಲಿ DC ಆಗಿ ಕೆಲಸವನ್ನು ಮುಂದುವರಿಸುತ್ತಿದ್ದರು. ಅದಾದ ಬಳಿಕ ರಾಜೀನಾಮೆಯನ್ನು ಕೊಡ್ತಾರೆ, ಕಾಂಗ್ರೆಸ್ಸಿನಾಗೆ ಸೇರ್ಪಡೆ ಆಗ್ತಾರೆ. ಸದ್ಯ ತಮಿಳುನಾಡಿನ ತಿರುವಲ್ಲೂರ ಲೋಕಸಭಾ ಕ್ಷೇತ್ರದಲ್ಲಿ ಸದಸ್ಯರಾಗಿ, ಸಂಸದರಾಗಿ ಸಂಸದರಾಗಿ ಜನಾರ್ದನ್ ರೆಡ್ಡಿ ಮತ್ತು ಶಶಿಕಾಂತ್ ಸೆಂಥಿಲ್ ವಿರುದ್ಧ ಗಂಭೀರವಾದಂಥ ಆರೋಪವನ್ನು ಮಾಡಿದ್ರು. ಇದರ ಹಿಂದೆ ಶಶಿಕಾಂತ್ ಸೆಂಥಿಲ್ ಇದ್ದಾರೆ, ನಾನು ಇದನ್ನು ಬಲವಾಗಿ ಹೇಳ್ತಾ ಇದ್ದೇನೆ. ಶಶಿಕಾಂತ್ ಸೆಂಥಿಲ್ಗೆ ಸಾಕಷ್ಟು ಜನ ಸಾಥನ್ನು ಕೊಟ್ಟಿದ್ದಾರೆ, ಅಂದರೆ ಸಾಥನ್ನು ಕೊಟ್ಟಿದ್ದಾರೆ. ಅವರೆಲ್ಲರೂ ಕೂಡ ಸೇರಿಕೊಂಡು ಇಂಥದ್ದೊಂದು ಷಡ್ಯಂತ್ರವನ್ನು ರೂಪಿಸುತ್ತಿದ್ದಾರೆ ಎನ್ನುವಂಥ ಆರೋಪವನ್ನು ಮಾಡಿದರು. ಅವರು ಆರೋಪಕ್ಕೆ ಶಾಸಕರಾಗುವಂಥ ಭರತ್ ಶೆಟ್ಟಿ, ಯಶ್ಪಾಲ್ ಸುವರ್ಣ ಇಂಥವರೆಲ್ಲನೂ ಕೂಡ ದನಿಗೂಡಿಸಿದ್ರು. ಹಾಗೆ BJP ಬೇರೆ ಬೇರೆ ನಾಯಕರು ಕೂಡ ಅದೇ ರೀತಿಯಾದಂಥ ಮಾತನ್ನು ಹೇಳಿದರು. ನೋಡೋಣ, ಇದು ಮುಂದಿನ ದಿನಗಳಲ್ಲಿ ಯಾವ ಯಾವ ರೂಪವನ್ನು ಪಡೆದುಕೊಳ್ಳುತ್ತದೆ ಎನ್ನುವ ರೀತಿಯಲ್ಲಿ ಹಾಗೆ ಜನಾರ್ದನ್ ರೆಡ್ಡಿ ಮುಂದುವರೆಯುವುದು, ಶಶಿಕಾಂತ್ ಸೆಂಥಿಲ್ ಇದರ ಹಿಂದೆ ಇರುವಂತಹ ಕಾರಣಕ್ಕಾಗಿ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರಿ SITಯನ್ನು ರಚನೆ ಮಾಡಲಾಗಿದೆ ಅನ್ನುವಂಥ ಮಾತನ್ನು ಹೇಳಿದರು. ಇದರ ನಡುವೆ ಇವತ್ತು ವಿಪರಿಚಿತ ಮಾಧ್ಯಮಗಳಲ್ಲಿ ಸದ್ದು ಮಾಡಿದಂಥ ಒಂದು ವಿಚಾರ ಏನಂದರೆ, ಸುಜಾತಾ ಭಟ್ಟಿಗೆ ಸಂಬಂಧಪಟ್ಟಾಗೆ ಅನನ್ಯ ಭಟ್ ಎನ್ನುವಂಥ ಮಗಳು ಕಾಣೆಯಾಗಿದ್ದಾಳೆ ಅಂತ ಹೇಳಿ ಸುಜಾತಾ ಭಟ್ ದೂರನ್ನು ಕೊಟ್ಟಿದ್ದರು. ಅವರ ವಿಚಾರ ಇವತ್ತು ಸಾಕಷ್ಟು ಚರ್ಚೆ ಆಯಿತು. ಸುಜಾತಾ ಭಟ್ ಇತ್ತೀಚೆಗೆ ತಮ್ಮ ಮಗಳ ಫೋಟೋ ಅಂತ ಹೇಳಿ ರಿವೀಲ್ ಮಾಡಿದರು. ಅದು ಅವರ ಮಗಳ ಫೋಟೋ ಅಲ್ಲ, ವಸಂತ್ ಎನ್ನುವಂಥ ಮಹಿಳೆಯ ಫೋಟೋ ಎನ್ನುವ ರೀತಿಯಲ್ಲಿ ಮಾಧ್ಯಮಗಳಲ್ಲಿ ಇಡೀ ದಿನ ಸುದ್ದಿ ಪ್ರಸಾರ ಆಯಿತು. ಅದೇ ಮಾಧ್ಯಮಗಳಲ್ಲಿ ಅದಾದ ಬಳಿಕ ಸುಜಾತಾ ಭಟ್ಟರ ಹೇಳಿಕೆಯೂ ಕೂಡ ಪ್ರಸಾರ ಆಯಿತು. ಅಂದರೆ ಸುಜಾತಾ ಭಟ್ ಒಂದಷ್ಟು ಕ್ಲಾರಿಟಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದರು. ಸುಜಾತಾ ಭಟ್ ವರ್ಷನ್ ಪ್ರಕಾರವಾಗಿ ಅವರ ಹೇಳ್ತಿರೋದು ಏನಪ್ಪ ಅಂದರೆ, ಆ ಫೋಟೋ ಬೇರೆ ಯಾರದ್ದು ಅಲ್ಲ, ನನ್ನ ಮಗಳದ್ದೇ ಫೋಟೋ, ನನ್ನ ಮಗಳದ್ದೇ ಫೋಟೋವನ್ನು ನಾನು ಕೊಟ್ಟಿರೋದು, ನಾನು ಯಾಕೆ ಸುಳ್ಳು ಹೇಳಿ ಎನ್ನುವ ರೀತಿಯಲ್ಲಿ ಅವರು ಪ್ರಶ್ನೆಯನ್ನು ಮಾಡಿದರು. ಅದಾದ ಬಳಿಕ ಅವರು ಕೊಟ್ಟಂಥ ಒಂದಷ್ಟು ಕ್ಲಾರಿಟಿಯನ್ನು, ಅಂದರೆ ನಾನು ತುಂಬ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಮನೆಯವರಿಂದ ಅಥವಾ ಕುಟುಂಬಸ್ಥರಿಂದ ದೂರ ಆಗಿದ್ದೆ. ಅಂದರೆ SLCಯಲ್ಲಿ ಇರುವಂಥ ಸಂದರ್ಭದಲ್ಲಿ ನಾನು ಅನಿಲ್ ಭಟ್ ಎನ್ನುವಂಥ ಮನೆಯವರು ವಿರೋಧ ನಡುವೆ ಮದುವೆ ಆಗಿದ್ದೆ. ನನಗೆ ಮಗು ಕೂಡ ಆಗಿತ್ತು. ಹಾಗೆ ಹೀಗಾಗಿ ಮನೆಯವರು ನನ್ನನ್ನು ಹೊರಗಡೆ ಹಾಕಿಬಿಟ್ರು. ಅದಾದ ಬಳಿಕ ನಂತರ ನನ್ನ ಮಗಳನ್ನು ನಾನು ಕದ್ದು ಮುಚ್ಚಿ ಬೆಳೆಸೋದಕ್ಕೆ ಶುರು ಮಾಡಿಕೊಂಡೆ. ನನ್ನ ಕುಟುಂಬಸ್ಥರಿಗೆ ಆ ವಿಚಾರ ಗೊತ್ತಾಗಿ ಆ ಮಗುವನ್ನು ನದಿಗೆ ಎಸೆದಕ್ಕೆ ಹೋದರು. ಆಗ ಅಲ್ಲಿ ಇನ್ಯಾರೋ ಬಂದು ಆ ಮಗುವನ್ನು ಪಡ್ಕೊಂಡು ಹೋದರು. ಮತ್ತು ಅವರ ಬಳಿ ನನ್ನ ಮಗು ಬೆಳೀತಾ ಇತ್ತು, ಅಥವಾ ಆ ಮಗುವನ್ನು ಅವರು ಸಾಕ್ತಾ ಇದ್ದರು ಒಂದು ವಯಸ್ಸಿನಲ್ಲಿ. ನಂತರ ಅನನ್ಯ ಭಟ್ ನನ್ನ ಬಳಿ ಬರ್ತಾಳೆ, ನಾನು ಸಾಕೋದಕ್ಕೆ ಶುರು ಮಾಡಿಕೊಳ್ತೇನೆ. ಅದಾದ ನಂತರ ನಾನು ಕೋಲ್ಕತ್ತಾಗೆ ಹೋಗ್ತೇನೆ. ಕೋಲ್ಕತ್ತಾದಲ್ಲಿ ಸೇಟು ಒಬ್ಬರ ಆಶ್ರಯದಲ್ಲಿ ನಾನಿದ್ದೆ. ಆಗ ಗುತ್ತಿಗೆ ಆಧಾರದ ಮೇಲೆ CBIನಲ್ಲಿ ಸ್ಟೆನೋ ಆಗಿ ನಾನು ಕೆಲಸ ಮಾಡ್ತಾಯಿದ್ದೆ. ಅದೇ ರೀತಿ ಅದೇ ಸಂದರ್ಭದಲ್ಲಿ ರಿಸೆಪ್ಷನ್ ಪೇಟೆಯಲ್ಲಿ ಪ್ರಭಾಕರ್ ಎನ್ನುವಂಥ ಪರಿಚಯ ಆಗಿತ್ತು. ಅವರ ತಾಯಿಗೆ ಕ್ಯಾನ್ಸರ್ ಇರುತ್ತೆ. ನಾನಲ್ಲಿ ಕೇರ್ ಟೀಕರಾಗಿ ಕೇರ್ ಮಾಡಿಕೊಂಡು ಸೇರಿಕೊಂಡಿದ್ದೆ. ಆಗ ನನಗೆ ಬೇರೆ ಆಶ್ರಯ ಇಲ್ಲದಂತೆ ಕಾರಣಕ್ಕಾಗಿ ಕರ್ನಾಟಕದಲ್ಲಿ ಅಥವಾ ಕುಟುಂಬಸ್ಥರು ಕೂಡ ಹೊರಗಡೆ ಹಾಕಿದಂಥ ಕಾರಣಕ್ಕಾಗಿ ನಾನು ಅವರ ಮನೆಯಲ್ಲಿದ್ದೆ. ಇಸ್ಪೆಟೆನ್ ಜೊತೆಗೆ ಕೋಲ್ಕತ್ತಾ ಈ ರೀತಿ ನಾನು ಓಡಾಡಿಕೊಂಡಿದ್ದೆ. 2003ರಲ್ಲಿ ನನ್ನ ಮಗಳನ್ನು ನಾನು ಕರ್ಕೊಂಡು ಬಂದೆ ಕರ್ನಾಟಕಕ್ಕೆ. ಅದಾದ ಬಳಿಕ KCMಲ್ಲಿ ಅಡ್ಮಿಷನ್ ಮಾಡಿಸಿ ಕೇವಲ ಒಂದು ವಾರ ಆಗಿತ್ತಷ್ಟೇ, ನನ್ನ ಮಗಳು ನಾಪತ್ತೆ ಆಗಿಬಿಟ್ಟಳು. ಅದಾದ ನಂತರವೂ ಕೂಡ ನಾನು ಮಗಳನ್ನು ಹುಡುಕುವಂತೆ ಪ್ರಯತ್ನವನ್ನು ಮಾಡಿದೆ. ಬೇರೆ ಬೇರೆ ಒಂದಷ್ಟು ಬೆಳವಣಿಗೆಗೆ ಆಯಿತು. ಅದಾದ ನಂತರ ನಾನು ಬೆಂಗಳೂರಿಗೆ ಬಂದೆ. ಅಲ್ಲಿಯೂ ಕೂಡ ಬೇರೆಯವರ ಆಶ್ರಯದಲ್ಲಿ ಇದೆ ಎನ್ನುವ ರೀತಿಯಲ್ಲಿ ಅವರು ಇವತ್ತು ಕ್ಲಾರಿಟಿ ಕೊಡುವಂಥ ಕೆಲಸವನ್ನು ಮಾಡಿದರು. ಮತ್ತು ಹೇಳಿದಂತೆ ವಿಚಾರ ಏನಂದರೆ, ನನ್ನ ಹತ್ರ ಎಲ್ಲ ದಾಖಲೆಗಳು ಕೂಡ ಇದೆ. ನಾನು ಎಲ್ಲಿ ಒಪ್ಪಿಸಬೇಕು ಅಲ್ಲಿಗೆ ಒಪ್ಪಿಸ್ತೇನೆ ಎಂದು ಹೇಳ್ತಾ ಇರೋದು ಎಲ್ಲವೂ ಕೂಡ ಸತ್ಯ ಎನ್ನುವ ರೀತಿಯಲ್ಲಿ ವಾದವನ್ನು ಮಾಡಿದರು. ನೋಡೋಣ, ಮುಂದಿನ ದಿನಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಾಗ ಇನ್ನಷ್ಟು ಕ್ಲಾರಿಟಿಯನ್ನು ಪಡೆದು ಒಂದಷ್ಟು ದಾಖಲೆಗಳ ಜೊತೆಗೆ ಸತ್ಯನ ಸುಳ್ಳು ಎನ್ನುವಂಥ ವಿಚಾರವನ್ನು ನಿಮ್ಮ ಮುಂದೆ ಹೇಳುತ್ತೇನೆ. ಅದಕ್ಕೋಸ್ಕರ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಆಲ್ ಮಾಡ್ಕೊಳ್ಳಿ. ಆ್ಯಂಡ್ ಅಂದರೆ ಅದೇ ವಿಚಾರಕ್ಕೆ ಮಹೇಶ್ ತಿಮ್ಮರಡ್ಡಿ ಸೌಜನ್ಯ ಪರ ಹೋರಾಟಗಾರರು ಅರೆಸ್ಟ್ ಆಗಿಬಿಡ್ತಾರಾ, ಸಿದ್ದರಾಮಯ್ಯನವರು 24 ಕೊಲೆ ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಮಹೇಶ್ ತಿಮ್ಮರಡ್ಡಿ ಅವರು ಎನ್ನುವಂಥ ವಿಚಾರಕ್ಕೆ ಚರ್ಚೆ ಆಯಿತು. ಅದಾದ ಬಳಿಕ ಅವರು ಹೇಳಿದೆಲ್ಲ ಹರೀಶ್ ಪೂಂಜ ಮೊದಲು ಹೇಳಿದ್ದು. ಅದಾದ ಬಳಿಕ ಹರೀಶ್ ಪೂಜಾರನ್ನು ವ್ಯಂಗ್ಯ ಮಾಡುವ ರೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮ್ಮರಡ್ಡಿ ಆ ಹೇಳಿಕೆ ರಿಪೀಟ್ ಮಾಡುವ ಎನ್ನುವಂಥ ವಿಚಾರವನ್ನು ನೀವೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸಿರುತ್ತೀರಾ. ಎಲ್ಲ ಕಡೆ ಓಡಾಡ್ತಿದೆ ವಿಡಿಯೋ. ಆ್ಯಂಡ್ ಗೃಹ ಸಚಿವರು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅದಕ್ಕೆ ಸಂಬಂಧಪಟ್ಟಾಗ ಸ್ಪಷ್ಟನೆಯನ್ನು ಕೊಟ್ಟರು. ಇಲ್ಲ, ಆ ವಿಚಾರಕ್ಕೆ ಅರೆಸ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ ಎನ್ನುವ ಡಾಕ್ಟರ್ ಜಿ ಪರಮೇಶ್ವರ್ ಹೇಳಿದ್ದರು. ಆ್ಯಂಡ್ ಮುಂದಿನ ದಿನಗಳೇ ನೋಡೋಣ ಏನೇನು ಪ್ರಕರಣ ಹೇಗಾಗುತ್ತೆ, ಸತ್ಯ ಹೊರಗೆ ಬರುತ್ತೋ ಅಥವಾ ಯಾರು ತಪ್ಪಿದು ಅಂತ ಎಲ್ಲ ನೋಡೋಣ ಮುಂದಿನ ದಿನಗಳಲ್ಲಿ. ಆ್ಯಂಡ್ ಇದೇ ಥರ ಹೊಸ ಹೊಸ ಅಪ್ಡೇಟ್ಗಾಗಿ ನ್ಯೂಸ್ಗಾಗಿ ನಮ್ಮ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗೆ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೇನೇ ನಿಮ್ಮಲ್ಲಿ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಆ್ಯಂಡ್ ನೋಡೋಣ ಮತ್ತು ಮುಂದಿನ ಬೆಳವಣಿಗೆಯಲ್ಲಿ ಮತ್ತು ನಿಮ್ಮ ಮುಂದೆ ಸಿಗೋಣಂತ. ಏನೇ ಡೌಟ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಆ್ಯಂಡ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಶೇರ್ ಮಾಡಿ.